ಪಟ್ಟಿ ಯಾರು ನೋಡ್ಯಾರೋ ಗೊತ್ತಿಲ್ಲ ಅಲ್ಲ ಮನೆ ಮನೆ ಉಸ್ತುವಾರಿ ಇಲ್ಲಿ ಯಾರು ಉಸ್ತುವಾರಿ ಅಂತ ನೇಮಕ ಮಾಡಿದ್ರು ಈ ಕಳೆದ ಒಂದು ವಾರ ಹಿಂದೆ ಅವರು ಪಟ್ಟಿ ರೆಡಿ ಮಾಡಿದ್ದಾರೆ ಇನ್ನೂ ಅದ್ರಾಗೆ ಶಾರ್ಟ್ ಲಿಸ್ಟ್ ಮಾಡ್ಯಾರೋ ಇಲ್ಲು ಯಾವುದೂ ಗೊತ್ತಿಲ್ಲ ಮತ್ತು ಅಲ್ಲಿ ಹೋಗಿ ನಾನು ಅರ್ಜಿನೂ ಕೊಟ್ಟಿಲ್ಲ ಮತ್ತು ನಾನು ಓಪನ್ ಮುಖ್ಯಮಂತ್ರಿಗಳು ಬಂದಾಗ ನಾನು ಆಸ್ಪರೆಂಟ್ ಅಲ್ಲಂತೂ ಕ್ಲಿಯರಾಗಿ ಹೇಳ್ತೀನಿ ಹೀಗಾಗಿ ಆ ಪಟ್ಟಿ ಹೆಂಗೆ ಹೋಗ್ತದಂತೆ ಅಲ್ಲ ಸರ್ ನೀವು ಆಕಾಂಶ ಅಲ್ಲ ಅಂತ ಹೇಳ್ತಿದ್ದಾರೆ ಬಟ್ ಯಾವಾಗಲೂ ಕೂಡ ನೀವು ಯಾವತ್ತ ಬಟ್ ನೀವು ನಿಲ್ಲಿಸ್ಲೇಬೇಕಂತ ಗಟ್ಟಿಯಂಗೆ ಇದ್ ಬಿಟ್ಟರೆ ಏನೋ ಅಂತ ಸರ್ ಕೇಳಿದರೆ ನಾ ಇದೆ ನೋಡಿ ಏಯ್ ಅದಕ್ಕೆ ನಾ ರೆಸ್ಪಾನ್ಸಿಬಲ್ ಕೇಳಿ ಬಂದಿಲ್ಲ ಹೀಗಾಗಿ ಇನ್ನು ಗಂಭೀರವಾದಂಥ ಚರ್ಚೆಗಳು ನಡೆದಿಲ್ಲ ಈ ಲೋಕಸಭಾ ಇಲೆಕ್ಷನ್ ಸಂದರ್ಭದಲ್ಲಿ ಆ ಹಿನ್ನೆಲೆಯಲ್ಲಿ ಮತ್ತು ನಾನು ಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದಾಗೂ ಸದ್ಯಕ್ಕೆ ಹೇಳಿದೆ ನಾನು ಆಸ್ಪರೆಂಟ್ ಅಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದೀನಿ ಹೀಗಾಗಿ ಸಾರ್ವಜನಿಕ ಅಭಿಪ್ರಾಯ ಏನು ಇರ್ತಾವೆ ಬಿಡ್ತಾವೆ ನಾನು ನಾವು ಚೆನ್ನಾಗಿ ಮಾಡಿಲ್ಲ ಆದರೆ ಯಾರೇ ನಿಂತರೂ ನಾವು ಫೈಟ್ ಮಾಡ್ತೀನಿ ಅಂತ ನಾನು ಮನೇಲಿ ಹೇಳಿದ್ವಿ ಇವತ್ತು ಹೇಳ್ತೀನಿ ಅಲ್ಲ ನಾವು ಚಾನ್ಸ್ ಕೊಡೋರು ಯಾರು ನೀವು ಕೊಡ್ತೀವಿ ಅಲ್ಲಿ ನೋಡ್ರಿ ಇದು ಏನಾಗಿದೆ ವೇಗ ಪ್ರಶ್ನೆ ಇದೆ ರೇ ಕ್ವಶನ್ಸ್ ಇದಕ್ಕೆ ಆನ್ಸರ್ ಕೊಡಬಾರ್ದು ಯಾವಾಗಲೂ ರೇ ಪ್ರಶ್ನೆಗೆ ಸರ್ ಈಗ ಸ್ವತಃ ಸಿದ್ದರಾಮಯ್ಯ ಆಸಕ್ತಿ ತೋರಿಸಿದವರು ಅವರೊಬ್ಬರು ಆಸ್ಪರಂಟ್ ಅಂತ ಅಷ್ಟೇ ಅಷ್ಟೇ ಎಲ್ಲಿ ಎಲ್ಲಿ ಚರ್ಚೆ ಗೊತ್ತಿಲ್ಲ ಕಾಂಗ್ರೆಸ್ ಪಾರ್ಟಿಯೊಳಗೆ ಇನ್ನೂ ಈಗ ಮುಖ್ಯಮಂತ್ರಿ ಮನ್ ಹೇಳಿದ್ರು ಮತ್ತು ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಬೇರೆ ಬೇರೆ ಕಾರ್ಯಕ್ರಮ ಸಿಕ್ಕಿದ್ವಿ ನಾವು ಆದ್ರೆ ಇಲ್ಲಿಯೂ ಈ ಲೋಕಸಭಾ ಎಲೆಕ್ಷನ್ ಸಲುವಾಗಿ ಎಲ್ಲಿ ಚರ್ಚೆ ಆಗೇ ಇಲ್ಲ ಇಲ್ಲಿವರಿಗೆ